ನಿಮ್ಮ ಜೀವನದ ಈ ಖಾಸಗಿ ವಿಚಾರಗಳು ಯಾವಾಗಲೂ ಕೂಡ ಗುಟ್ಟಾಗೇ ಇರಲಿ. ಎಸ್, ಹಾಗಾದ್ರೆ ಆ ವಿಚಾರಗಳೇನು ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ವಿಡಿಯೋ ನೋಡಿ. ವೈಯಕ್ತಿಕ ಜೀವನದ ಗುರಿಗಳು ಹಾಗೂ ಕನಸುಗಳು ಗುಟ್ಟಾಗಿ ಇರಲಿ. ನಿಮ್ಮ ಕನಸುಗಳ ಬಗ್ಗೆ ಹಂಚಿಕೊಳ್ಳುವಾಗ ಎದುರಾಗುವಂತಹ ಟೀಕೆ, ಒತ್ತಡದಿಂದ ನಿಮ್ಮ ಉತ್ಸಾಹ ಕುಗ್ಗಬಹುದು. ಆದಾಯ, ಉಳಿತಾಯ, ಸಾಲ ಹಾಗೂ ಆರ್ಥಿಕ ತೊಂದರೆಗಳು ಯಾವಾಗಲೂ ಕೂಡ ಖಾಸಗಿಯಾಗಿರ್ಬೇಕು. ಇನ್ನು ಆರ್ಥಿಕ ಸ್ಥಿತಿಯ ಬಗ್ಗೆ ಯಾರೊಂದಿಗೂ ಕೂಡ ಚರ್ಚೆ ಮಾಡಬೇಡಿ. ಪ್ರೇಮ ಜೀವನ ಹಾಗೆ ಸಂಬಂಧದಲ್ಲಿನ ಸಮಸ್ಯೆಗಳನ್ನ ಕೂಡ ಯಾರತ್ರನೂ ಕೂಡ ಹೇಳ್ಕೋಬೇಡಿ. ಇದು ಸಂಗಾತಿಯ ನಂಬಿಕೆಗೆ ಕಳೆದುಕೊಳ್ಳುವಂತಹ ಒಂದು ವಿಷಯವಾಗಿದೆ. ಇದರ ಜೊತೆಗೆ ನಿಮ್ಮ ಫ್ಯಾಮಿಲಿ ಸಮಸ್ಯೆಗಳು ಅಂದ್ರೆ ಕೌಟುಂಬಿಕ ಸಮಸ್ಯೆಗಳನ್ನ ಹೊರಗಿನವರೊಂದಿಗೆ ಯಾವತ್ತೂ ಕೂಡ ಚರ್ಚೆ ಮಾಡಬೇಡಿ. ಇದು ತಪ್ಪು ತಿಳುವಳಿಕೆಗೆ ಕೂಡ ಕಾರಣವಾಗುತ್ತೆ, ಹಾಗೆ ನಂಬಿಕೆ ಕಳೆದುಕೊಳ್ಳುವಂತೆ ಕೂಡ ಮಾಡುತ್ತೆ. ಇನ್ನು ನೀವು ಸಾಮಾಜಿಕ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಆ ಒಂದು ವಿಚಾರಗಳ ಬಗ್ಗೆ ಯಾರ ಹತ್ರ ಕೂಡ ಹೇಳ್ಕೋಬೇಡಿ. ಅಂದ್ರೆ ನಾನು ಇಂಥವರಿಗೆ ಸಹಾಯ ಮಾಡ್ದೆ, ಇವ್ರಿಗೆ ನಾನು ಅಷ್ಟು ಕೊಟ್ಟೆ, ಇವ್ರಿಗೆ ನಾನು ಅಷ್ಟು ಮಾಡ್ದೆ, ಇದನ್ನ ಕೂಡ ಹೇಳ್ಕೋಬೇಡಿ. ಅದರ ಜೊತೆಗೆ ಪ್ರತಿಯೊಂದು ತಪ್ಪುಗಳನ್ನ ಕೂಡ ಇತರರೊಂದಿಗೆ ಶೇರ್ ಮಾಡ್ಕೋಬೇಡಿ. ಇವತ್ತು ನಾನು ಈ ತಪ್ಪು ಮಾಡ್ಬಿಟ್ಟೆ, ಆ ತಪ್ಪು ನಿಮ್ಮನ್ನ ಮನ್ಸಲ್ಲಿ ಕೊರೆಯೋ ಹಾಗೆ ಮಾಡುತ್ತೆ. ಹೀಗಾಗಿ ಯಾರ ಹತ್ರ ಕೂಡ ಆ ತಪ್ಪನ್ನ ಹಂಚ್ಕೋಬೇಡಿ. ಇದು ನಿಮ್ಮ ಮೇಲಿನ ಅಭಿಪ್ರಾಯವೇ ಬದಲು ಆಗಲು ಕಾರಣವಾಗತ್ತೆ. ಹಾಗೆ ನಿಮ್ಮ ವೀಕ್ನೆಸ್ ಆಗಿರ್ಬೋದು, ನಿಮ್ಮ ಒಂದು ಅಭದ್ರತೆ ಆಗಿರ್ಬೋದು, ಅಂದ್ರೆ ಇನ್ಸೆಕ್ಯೂರಿಟೀಸ್ ಆಗಿರ್ಬೋದು, ಈ ಬಗ್ಗೆಯೂ ಕೂಡ ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ. ಹಾಗೆ ಸ್ವಾರ್ಥಕ್ಕಾಗಿ ನಿಮ್ಮ ದೌರ್ಬಲ್ಯಗಳನ್ನೇ ಬಳಸ್ಕೊಳ್ಬಹುದು ಕೆಲವರು ಜನರು. ಹಾಗೆ ಭವಿಷ್ಯದ ಯೋಜನೆಗಳು ಗುಟ್ಟಾಗದಿರ್ಲಿ. ಅಂದ್ರೆ ಫ್ಯೂಚರಲ್ಲಿ ನಾನು ಹೀಗಾಗ್ಬೇಕಂತಿದ್ದೀನಿ, ಹೀಗೆ ಮಾಡ್ಬೇಕು ಅಂತಿದ್ದೀನಿ, ಫ್ಯೂಚರ್ ಪ್ಲಾನ್ಸ್ ಯಾರ ಹತ್ರ ಕೂಡ ಶೇರ್ ಮಾಡ್ಕೋಬೇಡಿ. ಅದರ ಜೊತೆಗೆ ನಿಮ್ಮ ಬಗ್ಗೆ ಸುತ್ತಮುತ್ತಲಿನವರಿಗೆ ತಿಳಿದ್ರೆ ನಿಮ್ಮ ಮೇಲೆ ಅಸೂಯೆ ಉಂಟಾಗಬಹುದು, ಹೊಟ್ಟೆ ಕಿಚ್ಚು ಉಂಟಾಗಬಹುದು. ನೀವು ಆತ್ಮೀಯರ ಬಗ್ಗೆ ನಿಮ್ಮ ಸುತ್ತಲಿನ ವ್ಯಕ್ತಿಗಳ ಜೊತೆಗೆ ಯಾವತ್ತೂ ಕೂಡ ಚರ್ಚೆ ಮಾಡಬೇಡಿ. ನನಗೆ ಅವರಂದ್ರೆ ತುಂಬಾ ಇಷ್ಟ, ಇವರಂದ್ರೆ ತುಂಬಾ ಇಷ್ಟ, ಈ ರೀತಿ ಯಾರ ಹತ್ರ ಕೂಡ ಚರ್ಚೆ ಮಾಡಬೇಡಿ. ಇನ್ನ ಕೆಲವೊಮ್ಮೆ ಅವರು ಹೇಳುವಂತಹ ಮಾತುಗಳು ಆತ್ಮೀಯ ವ್ಯಕ್ತಿಗಳ ಮೇಲೆ ಕೆಟ್ಟ ಅಭಿಪ್ರಾಯ ಮೂಡೋಕೆ ಕೂಡ ಕಾರಣವಾಗತ್ತೆ. ಎಸ್, ನಿಮ್ಮ ವೀಕ್ನೆಸ್ ಹಾಗೆ ಸ್ಟ್ರೆಂತ್ ಏನಿದೆ ಅದನ್ನೆಲ್ಲ ಕೂಡ ಗುಟ್ಟು ಗುಟ್ಟಾಗೆ ಇಟ್ಕೊಳ್ಳಿ ಅಂತ ಹೇಳ್ತಾ, ನೀವಿನ್ನೂ ನಮ್ಮ Ashwaveega News ಅಕೌಂಟ್ ಅನ್ನ ಫಾಲೋ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಫಾಲೋ ಮಾಡಿ, ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೂಡ ಪಡೆದುಕೊಳ್ಳಿ.